ಎಲ್ಲೋದ್ಲಕ್ಕಿ ನೀನ್ ಏಂತಿ?
ಬಾತ್ರೂಮ್ಗೆ ಹೋದ್ಲು, ಹ್ಮ್ ವಾಶ್ರೂಮ್ಗೆ.
ನೋಡಿ ಇವ್ನ ಇವ್ನು ನೀನಾರ ಒಟ್ಟು ಹೇಳ. ಅಲ್ಲ ಆಕೆ ಅಂತ ಚಂದ ಆಫೀಸಿಗೆ ಬರಾಕ ಅಂತ ಕರಿತಾ ಇದ್ದಾಳ, ಹೋಗಾಕೆ ಅಂತ ಆಡಿ ಅವಂಗ ಒಲ್ಲೆ ಅಂತಾನ.
ಏ ಸುಮ್ನಿರವ ತಗ, ಒಲ್ಲೆ ಹೋಗು ಅಂತೇಳತ್ತಾಗ. ನಂಗೆ ಇಷ್ಟ ಇಲ್ಲ ಬಿಡವ ಹೋಗಾಕತ್ತಾಗ. ಒಂದ್ಸಲ ಅವಮಾನ ಜಗದಾಗ ಮತ್ತೆ ಕಾಲಿಡಕ್ಕೆ ಯಾಕೋ ಮನಸ್ಸಿಲ್ಲ, ಬೇಡ. ಒಂದ್ಸಲ ಒಲ್ಲೆ ಅನ್ಸತ್ತೆ ಅಂದ್ಮೇಲೆ ಬಿಟ್ಬಿಡವ.
ನೋಡ ಮೀನಾಕ್ಷಿ ಹೆಂಗಂತಾನ, ಹೋಗನ್ನ ಅವ್ರ ಮಾವನ ಆಫೀಸ್ಗೆ ಹೋಗಿ ಏನೋ ಬೇಕಾದಷ್ಟು ಐತಿ, ಒಟ್ಟು ಏನಾರ ಅದ್ರಾಗ ಗಿಟ್ಟತನ ಅಂತೇಳಿ ನೋಡ್ಬೇಕಪ್ಪ. ಸುಮ್ಮನಿರವ, ನಿನ್ನ ಮಾತು ಕೇಳ್ಕೊಂಡು ಮಾತಾಡಿ ನಾನು ಹೋಗತ್ತಾಗ. ನನಗೆ ಹೆಂಗೆ ಮರ್ಯಾದೆ ತೆಗೆದ್ರ ಅತ್ತಿಗೆಮ್ಮ, ಮಾತಾಡ್ಲೇಬಾರ್ದಾಗಿತ್ತು, ನಾನು ಸುಮ್ಮನೆ ಇರ್ಬೇಕಿತ್ತ ತಗ. ಪ್ರತಿ ಸಲ ಬಂದಾಗ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು, ನೀನು ಸಪೋರ್ಟ್ ಮಾಡಿ ಮಾತಾಡಿದ್ದಕ್ಕೆ ಇವತ್ತು ನನಗೊಂಥರ ಬೇಜಾರಾಗಂಗೆ ಬೇಕಾದ್ರೆ ಕರ್ಕೊಂಡೋಗಿ ನಿನ್ನ ಮನ್ಯಾಗ ಇಟ್ಕೊ ಅನ್ನೋ ಲೆಕ್ಕ ಕೇಳೋಗ್ಬಿಟ್ರು ಗೊತ್ತನ. ಅದನ್ನ ಹೇಳತ್ತಿರದ, ನನಗೆ ಯಾರ ಪರ ಮಾತಾಡಿದ್ರೆ ಆಕಿಗೆ ಸಹಿಸ್ಕೊಳಕ್ ಆಗೋದಿಲ್ಲ ಗೊತ್ತನ. ಅದಕ್ಕೆ ಈಗ ನಿನ್ನ ಮನೆಗೆ ಕರ್ಕೊಂಡೋಗಿ ಇಟ್ಕೊಂಡ್ರಲ್ಲ, ನನ್ನ ಮನೆ ಒಳಗೆ ಇರಕತ್ತನವ ನೀನು ಹೇಳಂಗ ನೋಡೋಣ. ಅಯ್ಯೋ ಬೇಡವ ತಾಯಿ ಬೇಡ, ನನ್ನ ಮನೆ ಒಳಗ ಪಾಪ ನಿನ್ನ ಮನೆ ಒಳಗೆ ನೀ ಯಾಕೆ ಇಟ್ಕೋತಿ, ನಿಂಗೆ ಯಾಕನ್ಲಾನ ಬೇಡ, ಏನು ಇಟ್ಕೊಳ್ಳೋದು ಬೇಡ, ಇರ್ತೇನೆ ನನಗೆ ಗೊತ್ತೈತಿ ಇರೋದು. ಅದನ್ನೇ ನಂಗೆ ಲೇಟ್ ಆತವ, ನಾ ಬರ್ತೀನಿ. ನಿಮ್ಮ ಅತ್ತಿಗೆ ಬರ್ತಾಳ ಹೇಳೋಗು, ಹಂಗ ಹೋಗ್ಬೇಡ, ಏ ನನ್ಗೆ ಹೇಳಂಗೆ ಹೋದ್ಲು ಅಂತಾಳ. ಹೇಳ್ಕೊಂತ ಕುಂದರ್ಲಿ ಹೋಗು, ನಂಗೆ ಮಾಡಕ್ ಬೇಕಾದಷ್ಟು ಕೆಲಸ ಐತಿ, ನನ್ನ ಮಗ ಬರ ಹೊತ್ತಾತ. ನೀವು ತಾಯಿ ಮಗ ಏನಾರ ಮಾಡ್ಕೊರಿ, ಅತ್ತಿ ಸುಸಿ ನೀವು ಒಂದೇ, ಮನೆಗೆ ಬಂದಾರ ಕೆಟ್ಟ ಮಾಡಿ ಇಡ್ತೀರಷ್ಟೇ. ನೀ ಹೇಳಿದೆ ಅಂತೇಳಿ ನಾನು ಮಾತಾಡಿದ್ದಕ್ಕೆ ನೋಡಿಗ ನಿನ್ನ ಮನೆಗೆ ಕರ್ಕೊಂಡೋಗಿ ಇಟ್ಕೊ ಅಂತಂದ್ರು. ತಗ ಅವಾಗ ಏನಾರ ಮಾತಾಡಿದೇನ ಸುಮ್ಮನೆ ಇದ್ದೆ.
ಇದಕ್ಕೆ ಹೇಳೋದ್ ನಾನು ನಿನಗೆ, ತಣ್ಣಗಿರು, ಇಲ್ಲಿ ಯಾರು ಏನ್ ನಮ್ಮ ಅವ್ಗೇನ್ ತ್ರಾಸ್ ಕೊಡಾತಿಲ್ಲ, ಆಕೆ ಹಂಗ ಒಂದಕ್ಕೆ ಎರಡು ಹೇಳ್ತಾಳ ಅಂತೇಳಿ. ನೀನ್ ಯಾಕೆ ಕೇಳ್ತೀನಿ ನನ್ನ ಮಾತು?
ನೀ ಮಾತಾಡ ಅಲ್ಕಟ್ಬಾಡೆ ಏನ ನಿನಗೆ ನಿನ್ನ ಒಳ್ಳೇದಕ್ಕೆ ಹೇಳಿದ್ರೆ ನಿನಗೆ ಅಲ್ಲಿ ಆಫೀಸಿಗೆ ಹೋಗಲ್ಲ ಅಂತಂದ್ರೆ ಈಗ ಅದಾಗಲ್ಲ ಅಂದಿ. ಇಂಥವ ನೋಡು, ಏನಾರ ಹೇಳಿದ್ರೆ ಕೇಳ್ತೀರಾ ನೀವು? ನಿನ್ ಹೆಂಡ್ತಿ ಏನ್ ತೀರ್ಮಾನ ತಗೊಂತಾಳ ಅದಕ್ಕೆ ನೀ ಬದ್ದ ಆಗಿಬಿಡ್ತಿ, ಹಾಕಿದ ಗೆಡಿ ದಾಟದಲ್ಲ.
ಜೊತೆ ಮಾತಾಡ್ತೀನಲ್ಲವಾ, ನನಗ್ ಬುದ್ಧಿಲ್ಲ, ನನಗ ಆಫೀಸ್ ಹೋಗಕ್ ಇಷ್ಟ ಇಲ್ಲ.
ಆತಪ್ಪ ಹೋಗ್ಬೇಡ ಆತ, ಇಲ್ಲೇ ಇರು ಜಾಂಡ ಹೊಡ್ಕೊಂಡು. ಹೋಗ್ಬೇಕು ಮಾಡ್ಬೇಕು, ಒಟ್ಟು ಅದು ಸ್ಯಾಲ್ರಿ ಒಂದಿಟ್ಟು ಜಾಸ್ತಿ ಆಕತಿ, ಆ ಕೆಲಸ ಏಟ್ ಮಾಡಿದ್ರು ನಡಿತೈತಿ, ಅವೆಲ್ಲ ಗೊತ್ತಿರ್ತೈತಿ. ಹೋಗ್ಬೇಕು ಅನ್ನೋದು ಇದು ನಿನಗಿರ್ಬೇಕಲ್ಲಪ್ಪ, ನಿನಗಿಲ್ಲ ಅಂದ್ಮೇಲೆ ಯಾರೇನ್ ಮಾಡಕ್ಕಾಕತಿ ಬಿಡು, ಹೋಲ್ ಹೋಗ್ಬೇಡ, ಹಿಂಗ ಇರು ಮನ್ಯಾಗ. ಏನಾತ? ಹ್ಮ್ ಅದಕ್ಕೆ ನಾ ಹೋಗ್ಬರ್ತೇನ್ರಿ. ಹ್ಞೂ ಹೋಗ. ಅಲ್ಲ ಆಕಿ ಹೊಂಟಾಳ, ಹಾಂ ಪಾಪ ಆಕಿ ಒಂದಿಟ್ಟು ಇರು ಮಾಡು ಕುಂದರು ಏನಾರ ಮಾಡ್ತೀನಿ ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ಬಿಡ್ತೀಯಲ್ಲ. ಹಾಂ ಆಕಿ ಒಂದು ಮನೆ ಮಗಳಲ್ಲನ, ಆಕೆ ಬಂದಾಳ, ಆಕಿ ಏನು ಒಂದಿಟ್ಟು ತೀರ ನಿನಗೆ ಬಾಯಿ ಹರ್ಕೊಂಡು ಬೀಳ್ತತನ? ಬಂದಿದ್ದು ಆತ, ನನ್ನ ಕಡೆ ಬೈಸ್ಕೊಂಡಿದ್ದು ಆತ, ಈಗ ಹೋಗಿದ್ದು ಆತ. ನಿಮ್ಮ ಪರ ನಿಂತ್ಕೊಂಡಿಲ್ ವಾದ ಮಾಡಿ ಸುಮ್ಮನೆ ಮರ್ಯಾದೆ ಕಳ್ಕೊಳ್ಕಿಂತ ಆರಾಮ್ ಹೋಗಲ್ಲಿ ಇರ್ಲಿ ಬಿಡ್ರಿ ಅತ್ತಿಯಾರ. ಅಲ್ಲ ಮಗಳು ನೋಡಕಂತ ಬಂದಾಳ, ಆಕಿ ಅಂತೇಳಿ ನನ್ನ ಬಗ್ಗೆ ಚಾಡ ಹೇಳಾಕತ್ತೀರನ? ನೋಡ್ರಿ ಅತ್ತಿಯಾರ, ನಿಮಗ ಅಲ್ಲ ಎಲ್ಲಾ ಅತ್ತಿಗಳಿಗೆ ಹೇಳಾಕತ್ತೇನೆ. ಸಸ್ತ್ಯಾರ ಚಾಡ ಹೆಣ್ಮಕ್ಳ ಹತ್ರ ಹೇಳ್ತೀರಲ್ಲ, ಏನು ಮಾಡ್ಕೊಳಕ್ ಆಗಂಗಿಲ್ಲ. ಕೇಳ್ತಾರ, ಉಪ್ಪು ಖಾರ ಹಾಕ್ತಾರ, ಏನಾರ ಅಂತಾರ, ಅನ್ಸ್ಕೊಂತಾರ, ಹೋಗ್ತಾರ, ಏನು ಮಾಡ್ಕೊಳಕಂತೂ ಆಗಂಗಿಲ್ಲ. ಏನ ಬಿಡ್ರಿ ಇಂಥವು ಚಂದಾಗಿ ನಕ್ಕೊಂತ ಚಂದಾಗಿ ಇರೋದ್ ಕಲೀರಿ. ಅವ್ರ ಪಾಡಿಗೆ ಅವ್ರ ಹೆಣ್ಮಕ್ಳು ಊರಾಗಿದ್ರು ಅವ್ರಿಗೆ ಫೋನ್ ಹಚ್ಚಿ ಊರಾಗಲ ಚಾಡ ಚುಚ್ಚೋದು, ಹಂಗ್ ಮಾಡಿದ್ಲು ಹಿಂಗ್ ಮಾಡಿದ್ಲು, ಇಷ್ಟೊತ್ತಿಗೆದ್ಲು ಅಷ್ಟೊತ್ತಿಗೆದ್ಲು, ಅಯ್ಯೋ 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 ಅಯ್ಯೋ, ನಾಷ್ಟ ಮಾಡಿದ್ಲು, ಉಪ್ಪು ಜಾಸ್ತಿ ಆಗಿತ್ತು, ಖಾರ ಜಾಸ್ತಿ ಆಗಿತ್ತು, ಯಾಕ ಅದನ್ನ ಸೊಸಿಗೆ ಹೇಳ್ರಿ, ಕರೆಕ್ಟ್ ಆಗಿದ್ದಿಲ್ಲ ಕರೆಕ್ಟ್ ಮಾಡು ಅಂತೇಳಿ ಮುಗ್ದೋತು. ಅದ್ನೇ ಅಲ್ಲಿ ಮಗಳಿಗೆ ಫೋನ್ ಹಚ್ಚಿ ಹೇಳೋದು, ಮಗಳು ಬಂದಾಗ ಹೇಳೋದು, ಇಂಥವು ಬಿಡ್ರಿ ತಿಂಡಿನ. ಏನತ್ತಿಯಾರ ಏನು ಮಾಡ್ಕೊಳಕ್ಕಾಗಲ್ಲ, ಮಗಳ ಮನಿದ ಅಲ್ಲೇ ಹರಿದ ಊರ್ ಬಾಗ್ಲಾಗಿರ್ತೈತಿ, ಇಲ್ಲಿ ಬರ್ತಾಳ ಎಲ್ಲ ನೆಟ್ಟಗ್ ಮಾಡಾಕ. ಇದನ್ ಬಿಡ್ರಿ, ಮೊದ್ಲು ನಿಮ್ದು ನೀವು ನೋಡ್ಕೊರಿ.
ಹೋಗ್ರಿ, ಕರ್ಕೊಂಡೋಗಿ ಇಟ್ಕೊಂಡ್ ನಿನ್ ಮನ್ಯಾಗ ಅಂದ್ಬಿಟ್ಲೆ ಹೆಂಗ್ ಜಾರ್ಕೊಂಡು ಹೋದ್ಲು? ಯಾ ಹೆಣ್ಮಕ್ಳು ಅಟ್ಟೆ ಕರ್ಕೊಂಡೋಗಿ ಇಟ್ಕೊಳಕ್ ಆಕತನ? ಎಲ್ಲೇ ಒಬ್ರು ಯಾರ ಇಟ್ಕೊಂಡ್ ಜೋಪಾನ ಮಾಡ್ಯಾರನ, ಆದ್ರ ಮಗ ಸುಸಿ ನೆಟ್ಟಗಿದ್ರೆ ಅದನ್ನು ಆಗಲ್ಲ. ಅವ್ರ ನೆಟ್ಟಗಿಲ್ಲ ಅಂತ ಏನಾರ ಇಟ್ಕೊಂಡಿರ್ಬೋದು. ನಾನೇನ್ ಒಳ್ಳೆಯವ್ರೇ ಇಲ್ಲ ಅಂತ ಹೇಳಂಗಿಲ್ಲ, ಒಳ್ಳೆಯವ್ರು ಅದಾರಪ್ಪ, ಯಾಕಿಲ್ಲ, ಒಳ್ಳೆ ನಾನೇ ಇಲ್ಲನ, ನನ್ನ ತವ್ರ ಮನೆಯೊಳಗೆ ಯಾವ್ದು ಹಿರೇತನ ಮಾಡಕ್ ಹೋಗಲ್ಲ ಅಷ್ಟೇ. ಚೆನ್ನಾಗೇ ಇದೀವಿ ಎಲ್ಲಾರು ಖುಷಿ ಖುಷಿಯಿಂದ. ನಮ್ಮ ನಮ್ಮವನು ಬಂದು ಚಾಡ ಚುಚ್ಚಕ್ ಹೋಗಲ್ಲ. ನೀವ್ ಅದಿರಿ ನೋಡ್ರಿ ಹಿಂಗ ಯಾವ ಹೋಗಿ ಇಟ್ಕೊ ಅಂದ್ರೆ ಇಟ್ಕೊಂಡ್ಲಕ್ಕ ಆತನ ಆಕಿಗೆ ಇಲ್ಲ, ಬಿಟ್ಕೊಟ್ಟು ಹೋದ್ಲಿಲ್ಲ. ಇಷ್ಟೇ ಸುಮ್ಮನೆ ಹೇಳಿ ಕೆಟ್ಟಾಗಿ ವಾದ ಮಾಡಿ ಜಗಳ ಮಾಡಿ ಏನು ಪ್ರಯೋಜನ ಇಲ್ಲ. ನಕ್ಕೊಂತ ಚಂದ ಹೊಂದ್ಕೊಂಡು ಹೋದ್ರೆ ಎಲ್ಲ ಐತಿ. ಏನ್ರಿ ಅರವಿಂದ್ ಏನ್ರ ಫೋನ್ ಹಚ್ಚಿದ್ರ ನೀವು ಬರಲ್ಲ ಅಂತ ಹೇಳ್ತೇನೆ ನೋಡ್ರಂಗಾರ.
ಹ್ಞೂ ಹೇಳ್ಬಿಡು, ಬೇಜಾರ ಬಿಡು ಅಂತ ಹೇಳಿ ಮತ್ತೆ.
ಆಯ್ತಾಯ್ತು. ಭಾಳ ಮಾತಾಡ್ತಾಳಪ್ಪ ಈಕೆ.
ಭಾಳ ಮಾತಾಡ್ತಾಳಂದ್ರ ಬಾ, ಬ್ಯಾಕ್ ಸಪೋರ್ಟ್ ಹೆಂಗೈತಿ?
ಏನ ಫೋಟೋನೋ ಏನಪ್ಪ ದೇವ್ರಿಗೆ ಗೊತ್ತು. ನನಗೆ ಮಾತ್ರ ಈ ಮನೆ ಕಿಮ್ಮತ್ತಿಲ್ದಂಗೆ ಆಗೈತಿ. ನಿಂದ್ಯಾಕ ಭಾಳ ಅತಿ ಆತ್ ನೋಡ್ ಲಕ್ಷ್ಮಿ, ಭಾಳ ಅತಿ ಆತು. ಏನ ಆ ಹುಡುಗ ಬಂದ್ ಮಾತಾಡಿಲ್ಲ ಅಂದ್ರೆ ಒಂದ್ ಮಾತು ಮಾತಾಡಿ ಮನ್ಯಾಗ ಒಪ್ಕೊಂಡಾರ ಅಂತ ಹೇಳಕತ್ತಾನ. ಮತ್ತೇನ್ ನಿಂದ ಒಂದು ಬ್ಯಾಡ ಅಂತ ಕಡಮುಡಿ ಬಿಟ್ಬಿಡು. ಇಲ್ಲ ಮಾಡ್ಕೊಳ್ಳೋದ ಕರೆ ಆತಂದ್ರೆ ಎರಡು ವರ್ಷ ಆದ್ರೂ ಮಾಡ್ಕೊಳ್ಳೋದ, ನಾಲ್ಕು ವರ್ಷ ಆದ್ರೂ ಮಾಡ್ಕೊಳ್ಳೋದ, ಮಾಡ್ಕೋ ಸುಮ್ನೆ. ಆ ಹುಡುಗ ಒಂದ್ಸಲನ ಎರಡ್ ಸಲನ ಮೂರ್ನಾಲ್ಕು ಸಲ ಪಾಪ ಏನ ಗಂಡ್ಮಕ್ಳಿಗೆ ಏನ್ ಮರ್ಯಾದಿಲ್ಲ ಅಂತ ಮಾಡಿ ಏನ? ಎರಡ್ ಸಲ ಆತ. ಒಂದ್ಸಲ ಮನೆಗೆ ಬಂದ್ ಮಾತಾಡಿ, ಮತ್ತಲ್ಲೇ ಪಾಟೀಲ್ ಅಣ್ಣರ ಕಡೆ ಮಾತಾಡಿ, ಮತ್ತ ಅವ್ರ ಅವ್ರ ಮನ್ಯಾಗೂ ಮಾತಾಡಿ, ವಾಪಸ್ ಈಗ ಬಂದ್ ಇಲ್ಲಿ ಮಠ ಮಾತಾಡಿದ್ರೆ ಮತ್ತೆ ಎರಡು ವರ್ಷ ಅಂತ ಹೇಳಿ ಏನ? ಇದ್ಯಾಕ ಬಾಳ ಅತಿ ಆತ್ ನೋಡ್ ಲಕ್ಷ್ಮಿ, ನಿಂದ ಹೇಳ್ತಾ ಇದೀನಿ. ಸೀಮೆಗಳ ದಪ್ಪ ಅವ ನಿನಗ ಇರತ್ತ ಏನ? ಅಲ್ಲವ, ನಾನ್ ನಿಮ್ ಸಲುವಾಗಿ ಅಲ್ಲ, ಸ್ವಲ್ಪ ದುಡ್ಡು ದುಡಿದು ರೊಕ್ಕ ಇಕ್ಕ ಜೋಡ್ಸಿಡೋಣ ಅಂತೇಳಿ. ಮತ್ ನನ್ನ ಮದ್ವಿಗೆ ನಿಮಗೆ ಸಾಲ ಆಗೋದ್ ಬೇಡ, ರೊಕ್ಕ ಅದು ಖರ್ಚು ಮಾಡೋದು ಪಾಪ ತ್ರಾಸ ಆಕತಿ ಅಂತೇಳಿ ನಾ ವಿಚಾರ ಮಾಡಿದ್ದು. ಏನ್ ವಿಚಾರ ಮಾಡ್ತಿ? ಲೋನ್ ಮಾಡ್ಕೊಂಡು ಓದಿ, ಆ ಲೋನ್ ಕಟ್ಬೇಕು ನೆನ್ಪೈತಾ ಇಲ್ಲ? ಅದನ್ನ ನಿನ್ ಪಗಾರದೊಳಗ ಕಟ್ಕೋ ಅಲ್ಲೇ ಸಾಕಷ್ಟು. ಅದೊಂದ್ ಸಾಲ ನಿನ್ ನಿನ್ ಮುಗಿಸ್ಕೊತಿಲ್ಲ ಸಾಕು. ಹಡ್ದೇವಿ, ನಿನ್ ಮದ್ವಿ ಮಾಡೋ ಜವಾಬ್ದಾರಿ ನನಗೈತಿ, ನಾ ಮಾಡ್ತೇನೆ. ಒಂದೇ ಬೇಕಿದಂತ್ರ ಬಿಡು, ಏನು ಖರ್ಚಿಲ್ದಂಗ ಆತ. ನಿನ್ಗರ ಒಂದ್ ಖರ್ಚಾಕ್ ಮಾಡೋಣಂತ ನೋಡ. ಆ ಹುಡುಗಗ ಹೇಳ್ಬಿಡು ನೀನ್ ಸರಿತ್ನಂಗ. ಏನ ಈಗ ಆ ಮನಿಗೆ ಹೋಗಿ ಮಾತಾಡಕ್ಕಿಂತ ಮುಂಚೆ ಹೇಳು, ಎರಡು ವರ್ಷ ಎರಡು ವರ್ಷ ಬೇಡ ಅನ್ನಕತ್ತಾರ ಮನ್ಯಾಗ, ಮದ್ವಿ ಮಾಡ್ಕೊಳ್ಳೋಣ ಅಂತ ನಿಮ್ಮ ಅಪ್ಪ ನಿಮಗ್ ಸೋಮವಾರ ಬರಕ್ ನೋಡ, ಬರಕ್ ಹೇಳ ಅಂತೇಳಿ ಕರ್ಕೊಂಬರ್ಲಿ. ಎರಡು ವರ್ಷ ಬಿಡ್ತಾಳ, ಫೋನ್ನೇ ಮಾತಾಡ್ತಿರ್ತಾಳಂತೆ, ಆಮೇಲೆ ಮದ್ವೆ ಅಂತೆ. ಎರಡೆರಡು ವರ್ಷ ಫೋನ್ನೇ ಮಾತಾಡೋದಂದ್ರೆ ಏನ್ ಪ್ರೀತಿ ಉಳಿತೈತಂತ ಮಾಡಿಯ? ಆ ಅವ್ರ ಮನೆ ಏನ್ ಅನ್ಕೊಳಂಗಿಲ್ಲ. ಅವ್ರ ಅಣ್ಣ ಬೇರೆ ಅವ್ರ ಹೆಂಡತಿ ನಿಂಗ್ ಕಳ್ಸ್ಯಾನ ಅಂತ ಹೇಳ್ತೀದಿ. ಬಡ ಬಡ ಎಲ್ಲ ಸಂಬಂಧಗಳು ಹಂಗೆಲ್ಲ ಸರಿ ಅನ್ಸಲ್ಲದ ನೇನ. ಆಮೇಲೆ ಏನಾರ ಸಣ್ಣ ಪುಟ್ಟ ಮಾತ್ನಾಗ ಫೋನ್ಯಾಗ ಜಗಳ ಆತಂದ್ರ ಆಮೇಲೆ ಬಿಟ್ಕೊಟ್ ಕುಂತ್ ಬಿಡ್ರಿ. ಅದೆಂತದ ಬಿರ್ಕೆಪ್ಪ ಬಿರ್ಕೆಪ್ಪ ಅಂತಿರಲ್ಲ ಅವಂತ ಮಾಡ್ಕೊಂಡು. ಈಗ ಲಚ್ಚರ್ ಓದ್ತಾನೆ ಲಚ್ಚರ್ ಓದ್ತಾನೆ ಅಂದಲ್ಲ, ಏನ್ ಸ್ವಲ್ಪ ವಯಸ್ಸಾತ? ಈಗ ಎಷ್ಟೈತಿ ನಿನಗೆ ವಯಸ್ಸು? ಕರೆಕ್ಟ್ ಮದುವೆ ವಯಸ್ಸೇ ಏನ? ಈಗ ಮದುವೆ ಮಾಡ್ಕೊಂಡ್ರೆ ಚಂದ. ಹೆಣ್ಮಕ್ಳು ಅರ್ಮುದಿಕೆಯಾಗಿ ಮೂವತ್ತು ವರ್ಷದ ಮೇಲೆ ಮದುವೆ ಮಾಡ್ಕೊಂಡ್ರೆ ಚಂದ ಕಾಣಿಸಂಗಿಲ್ಲ. ಏನ ಇಷ್ಟು ಓದಿ ದೊಡ್ಡ ನೌಕರಿ ತಗೊಳಕ್ ಏನ್ ಸ್ವಲ್ಪ ವಯಸ್ಸಾಗಿರ್ತೈತಿ? ಏನ್ ನಿಂಗೇನ್ ಹದಿನಾರು ವರ್ಷಕ್ಕೆ ನೌಕರಿ ಬಂದತ್ತಂತ ಮಾಡಿ ಏನ? ಅವ ಅಲ್ಲವ, ನಾನ್ ನಿಮ್ ಸಲುವಾಗಿ ಹೇಳಿದ್ದು. ಏನ್ ನಮ್ ಸಲುವಾಗಿ ಹೇಳ್ತಿ? ಬೇಡ, ನಿನ್ ಜೀವನ ಹಾಳು ಮಾಡ್ಕೊಂಡು ನಮ್ಮನ್ನ ಉದ್ಧಾರ ಮಾಡೋದೇನ್ ಬೇಡ. ಆ ಹುಡುಗ ಮನ್ಯಾಗ ಹೋಗಿ ಇನ್ನ ಮಾತಾಡತ್ತೆ ಇಲ್ಲ ಕೇಳು. ಮಾತಾಡಿಲ್ಲ ಅಂತಂದ್ರೆ ಬಡ ಬಡ ನಾಳೆ ಸೋಮವಾರ ಕರ್ಕೊಂಬರಕ್ ಹೇಳ ಹುಡುಗ. ಅವ್ರಪ್ಪ ಅವ್ರ ಅವನ ಚಂದಾಗಿ ಹೌದನ್ನಂಗ್ ಮದ್ವಿ ಮಾಡಿ ಮುಗ್ಸಾನಂತೆ. ನಮ್ಮನ್ ಚಿಂತಿ ಬಿಡು, ಮಂತ್ಯಾನ್ ಒಳ್ಳೇದೇ ಐತಿ, ಮದ್ವಿ ಮಾಡ್ಕೊಂಡ್ ಚಂದಾಗಿ ಇರೋದ್ ನೋಡ್ಕೊ. ಅಣ್ಣ ತಮ್ಮ ರಾಮ ಲಕ್ಷ್ಮಣ ಇದ್ದಂಗ ಅದಾರ, ಒಬ್ರು ಜಿ ಒಬ್ರು ಯೋಗಕ್ಷೇಮಕ್ಕೂ ಇನ್ನೊಬ್ರು ಬಡ್ದಾಡಕತ್ತಾರ. ಅಂತ ಮನಿ ಸಿಗದೇನ್ ಕಡಿಮೆ ಏನ? ಒಲ್ಲೆ ಆಗಿಲ್ಲ ಅಂತೆಲ್ಲ ಅನ್ನಕ್ ಹೋಗ್ಬೇಡ, ಸುಮ್ನೆ ಮಾಡ್ಕೊ. ಫೋನ್ ಹಚ್ಚೋಕ್ ಫಸ್ಟ್.
ಹ್ಮ್ ತಡಿ, ಹಚ್ಚ ಬರ್ತೀನಿ. ಏನದು ಬಾಯಿ? ಹೋಗ ಫೋನ್ ಹಚ್ಚ ಬಾ. ನೀನಲ್ಲ ಅಂದ್ರೆ ನಿನ್ನಂತ ಹದಿನಾರು ಹುಡುಗಿಯರ್ ಸಿಗ್ತಾರ. ಈಗ ಎರಡು ವರ್ಷದಿಂದ ಮದ್ವಿ ಮಾಡ್ಕೋತೀನಿ, ಎರಡು ವರ್ಷ ಆದ್ಮೇಲೆ ಅನ್ನಕ್ಕೆ ಮೊನ್ನೆ ಕನ್ನೆ ನೋಡೋದಿದ್ದಾಗ ಯಾಕೆ ಒಪ್ಕೊಂಡಿ? ಅವಾಗ ಒಪ್ಕೊಂಡು ಸುಮ್ಮನೆ ಇದ್ದೇ ಇಲ್ಲ. ಬಂದ್ ಕನ್ನೆ ನೋಡ್ಕೊಂಡು ಆ ಹುಡುಗ ಮನ್ಸಿಗೆ ಬಂದ್ ಈಗ ನಿನ್ನ ಮಾಡ್ಕೋಬೇಕ ಮಾಡ್ಕೊಂಡ್ರಂತ ಆ ಹುಡುಗ ನಿಂತತಿ. ಈಗ ನಿನಗೆ ಎರಡು ವರ್ಷ ಬಿಟ್ಟು ಮಾಡ್ಕೊಳಕ್ಕೆ ನೀನು ಎರಡು ವರ್ಷದಾಗೆ ನೀನು ಅರಮನೆ ಕಟ್ಟಲ್ಲ, ಹೋಗು. ಊರನ್ ಮಂದಿ ಎರಡೆರಡು ವರ್ಷ ಆದ್ರೂ ಹುಡುಗಿ ಫೋನ್ ಮಾತಾಡ್ಕೊಂತ ಅಲ್ಲಿ ಅಡ್ಡಾಡ್ಕೊಂತ ಐತ್ ನೋಡ ಅಂತಾರ. ಆಮೇಲೆ ಸರಿ ಅನ್ಸಲ್ಲ ಇದೆಲ್ಲ, ಹೋಗು. ಅಲ್ಲ ಏನ್ ಬಾಯಿ ಅದು? ನಾನು ಕೇಳ್ತಾ ಇದೀನಿ, ಹೇಳಂಗಲ್ಲ ಮಾಡಂಗಲ್ಲ, ನಿಮ್ದೇ ನೀವು ಆಟ ನಡೆಸಿಬಿಡ್ತಿರತ್ತಾಗ. ಏನದು ಬಾಯಿ? ಆ ಅತ್ತಿಯರ ಏನಿಲ್ಲ, ಯಾಕೆ ಹಂಗ್ ಮಾಡತ್ತೀರಿ? ಅಯ್ಯೋ ದೇವ್ರೆ, ಲಕ್ಷ್ಮಿ ಲಕ್ಷ್ಮೀನ್ ಮದಿ ಮಾಡ್ಕೊಳಕ ಹುಡುಗನ್ ಮನ್ಯಾಗ ಒಪ್ಕೊಂಡಾರಂತೆ. ಹಾ, ಅವ್ರ ಅವನು ಒಪ್ಕೊಂಡಾಳಂತೆ. ಆ ಬರ್ತೇವೆ ಮಾತಾಡಕ ಅಂತೇನ ಅಂದ್ರಂತೆ. ನೀಕಿ ಎರಡು ವರ್ಷ ಬಿಟ್ಟು ಮಾಡ್ಕೋತೀನಿ ಅಂದ್ಲಂತೆ. ಎರಡು ವರ್ಷ ಬಿಟ್ಟು ಒಪ್ಕೋತಾರಂತ? ಏನ್ ಬೇಕಾಗಿಲ್ಲ ನಮ್ಮ ಹುಡುಗೇನ ಏನ್ ಐಬಿಲ್ ಅಕ್ಕಿಗೇನ ಎರಡು ವರ್ಷ ಬಿಟ್ಟು ಅವ್ರು ಒಪ್ಕೊಂಡು ಆಮೇಲೆ ಮದುವೆ ಮಾತುಕತೆ ಅಂದ್ರೆ ಏನ್ ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳ್ಬಿಡು ಆ ಹುಡುಗ. ಅಯ್ಯೋ ದೇವ್ರೇ, ಎರಡು ವರ್ಷ ಆದ್ಮೇಲೆ ಈಕಿ ಈಕಿ ಮದಿ ಮಾಡ್ಕೋತಾಳಂತೆ. ಹುಡುಗನ್ ಮನ್ಯಾಗ ಒಪ್ಪಿಗೆ ಐತಿ. ಹುಡುಗನ್ ಮನ್ಯಾಗ ಒಪ್ಪಿಗೆ ಐತಂತ ಒಪ್ಕೊಲಾರ್ದ ಏನ್ ಮಾಡ್ತಾರ ಮತ್ತೆ? ಏನ್ ಬರ್ತಾರಂತ ಕನೆ ನೋಡಕ? ಕನ್ನೆ ನೋಡಕ ಆ, ಗೊತ್ತಿಲ್ಲ, ಹೋಗಾಳಿ ಫೋನ್ ಹಚ್ಚಕ. ಏನಾವ ನಮ್ ಕಾಲ್ದಾಗ ಹುಡುಗಿಯರೆಲ್ಲ ಲಗ್ನದ ಬಗ್ಗೆ ಮಾತಾಡ್ತಿದ್ದಿಲ್ ಬಿಡು. ಅಪ್ಪ ಅವ್ವ ಮಾತಾಡಿದ್ರ ಒಳಗ್ ಓಡಕ್ಕಿದ್ರು. ಈಗ ಹುಡುಗಿಯರ ಮಾತಾಡಿ ಮನಿ ಖರ್ಚು ಬಾಳೆ ಆಗೈತಿ. ಈಗ ಏನ್ ಕಾಲ್ಮಾನಾನು ಏನು, ಅಯ್ಯೋ ಅಯ್ಯೋ ಅಯ್ಯೋ, ಕಲ್ಲಿನ ಕೋಳಿ ಕೂಗ್ತತಿ, ಜಳಪಳೆ ಹಾಕತಿ. ನೀವ್ ಹೇಳೋದು ಸರಿನೇ. ಹಚ್ಚಿದನ ಫೋನ್? ಹ್ಮ್, ಹಚ್ಚ ಬಂದೆ. ಮನ್ಯಾಗ ಬೈತಾ ಇದಾರ ಅಂತ ಹೇಳಿದೆ. ಬಾಳ ದೊಡ್ಡಕ್ಕೆ ಬಿಟ್ಟಿ ಬಿಡು. ಹಾ, ಏನ್ ತೀರ್ಮಾನ ಬೇಕು ಎಲ್ಲ ನೀನ ತಗೊಳ್ಳೋಷ್ಟು ದೊಡ್ಡಕ್ಕೆ ಬಿಟ್ಟಿ, ಅಷ್ಟು ಮುಂದುವರೆದು ಬಿಟ್ಟಿ. ಹಾ, ಯಾವ್ದು ಯಾರನ್ನ ಕೇಳಿ ಮಾಡಿ ನಮ್ಮನ್ನಂತೂ ಕೇಳ್ಬೇಕು ಹೇಳ್ಬೇಕು ಅನ್ನೋದೇ ಇಲ್ಲ. ಮದ್ವಿ ಬೇಡ ಅಂದ್ರು ನೀನೇ ಮಾತಾಡ್ತಿ, ಮದ್ವಿ ಬೇಕಂದ್ರು ನೀನೇ ಮಾತಾಡ್ತಿ, ಹುಡುಗ ಬೇಕಂದ್ರು ಕರ್ಕೊಂಬಂದ್ರು ಎಲ್ಲದಕ್ಕೂ ನೀನೇ ತೀರ್ಮಾನ ತಗೊಳಕತ್ಬಿಟ್ಟಿ. ಲಕ್ಷ್ಮಿ, ನೀ ಮೊದಲಿದ್ದಿದ್ದಕ್ಕೂ ಈಗಿದ್ದಿದ್ದಕ್ಕೂ ಬಾಳ ಬದ್ಲಿ ಈಗ ನೀನು. ಏನ ಓದ್ಕೋ ಅಂತ ಯಾವ್ದು ಕಡೆ ಲಕ್ಷ್ಯ ಕೊಡ್ಲಾರ್ದಂಗ್ ಚಂದಾಗಿ ಓದಿ ನೌಕರಿ ತಗೊಂಡಿದ್ದೇನ ಸರಿ, ಆದ್ರೆ ನೌಕರಿ ತಗೊಂಡ್ಮೇಲೆ ನಡ್ಕೊಂತ ಇರೋ ರೀತಿ ಸರಿ ಇಲ್ಲ. ಏನ ಇದ್ಯಾಕ ಸರಿ ಇಲ್ಲ ನೋಡು. ತಪ್ಪಾತವ, ನಂದೇ ತಪ್ಪು. ಏನ ಬರೀ ತಪ್ಪು ತಪ್ಪು ತೀರ್ಮಾನ ತಗೊಂಡು ಎಲ್ಲರ ಮನ್ಸಿಗೂ ಬೇಜಾರು ಮಾಡಿದೆ, ತಪ್ಪಾತವ. ಏನ ನೋಡವ, ಇವತ್ತು ಹೇಳಿ ಇಲ್ಲ ನಾಳೆ ಬರ್ತಾರಂತ. ಈಗ ನಾನು ಎರಡು ವರ್ಷ ಅಲ್ಲ, ಈಗ ಮನ್ಯಾಗ ಹಿಂಗೆ ಬೈದ್ರು ಒಪ್ಕೊಳ ಒಪ್ಕೊಂಡೇನು ತಗೋರಿ, ಏನು ತೊಂದರೆ ಇಲ್ಲ ಅಂತ ಹೇಳೇನಿ. ಏನ ಆದ್ರೆ ಮನೆಗೆ ಹೋಗಿ ಅವ್ರ ಅವ್ವಾರ್ಗೆ ಹೇಳಿ ಕರ್ಕೊಂಬರೋದು ಬಿಡೋದು ಯಾವಾಗ ಅಂತೇಳಿ ಹೇಳ್ತೇನೆ ಅಂದಾರ. ಹ್ಞೂ, ಅವ್ರು ಫೋನ್ ಹಚ್ಚಿದ್ರು ಅಂದ್ರೆ ನನಗೆ ಹೇಳು. ಏನಪ್ಪ, ನಾನು ಏನು ಅನ್ಕೊಂಡಿರ್ತೀನಿ ಅದು ಉಲ್ಟಾನೇ ಆಗಿರ್ತೈತಿ.
ಅಣ್ಣ ಅಂತೂ ಕರ್ಕೊಂಬಂದೆಲ್ಲ.
ಬರ್ತಿದ್ದಿಲ್ಲ, ಏನು ಮಾಡ್ಬೇಕು? ನಮ್ಮವ್ವ ಭಾರಿ ಟೆನ್ಷನ್ ಮಾಡ್ಕೊಂಬಿಟ್ಟಾಳ, ನನಗಿಲ್ದೇ ಇರೋ ಟೆನ್ಷನ್ ಆಕಿಗೆ. ಅದಕ್ಕೆ ತಲೆ ಕೆಟ್ಟು ಹೋಗೈತತ್ತಾಗ, ಅದಕ್ಕೆ ಸುಮ್ಮ ಬಂದೆ ಇವ್ರ ಜೊತೆಗೆ.
ಅಣ್ಣ ಹಂಗಾರೆ ಇನ್ನೂ ಚಂದಾಗಿ ಮಾತಾಡಿಲ್ಲ ನೀನು?
ಹೇಳೇನ ಮರ, ಹೇಳೇನಿ. ಆಯ್ತು ಬಾ, ಇನ್ನೊಮ್ಮೆ ಹಿಂಗೆ ಆಗಲ್ಲ ಅಂತ ಕರ್ಕೊಂಬಂದೇನಿ.
ಆ ತಾತಿಗೆ ಇದನ್ನ ಇಲ್ಲಿಗೆ ಮುಗಿಸ್ಬಿಡ್ರಿ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗೋದು ಕಲೀರಿ. ಅಪ್ಪೆ ಆಕಿ ಮನ್ಸಿಗೆ ನೋವಾಗಂಗೆ ನಡ್ಕೋಬೇಡಪ್ಪ.
ಹ್ಞೂ, ಏನಾತಪ್ಪ, ಫೋನೇ ಮಾತಾಡಿದೇನೆ? ಏನಾತಪ್ಪ ತರುಣ? ಹಾಂ.
ಹೇಳೇನವ, ನಾಳೆ ಆ, ಸೋಮವಾರ ಅಲ್ಲ, ಅದಕ್ಕೆ ಕನೆ ನೋಡಕ ಬರ್ತಾರ ಅಂತೇಳಿ ಕೇಳಿದ್ಲು.
ಮತ್ತೇನ್ಲೇ, ನಾಳೆ ಸೋಮವಾರ, ನಾಳೆ ಹೋಗಿ ನೋಡ್ಕೊಂಬಂದ್ಬಿಡೋಣಲ್ಲ.
ಎಷ್ಟ್ ಸಲ ನೋಡೋದು, ಹೋಗಿ ನೋಡ್ಕೊಂಬಂದಿಲ್ಲ? ನೋಡ್ಲಾರ್ದ ಮನಿ ನೋಡ್ಲಾರ್ದ ಹುಡುಗೇನ? ಏನಿಲ್ಲ, ಒಮ್ಮೆ ಹಣ್ಣು ಇಡಕ ಬರ್ತೇವೆ ಅಂತ ಹೇಳು.
ಅದನ್ನಾರ ನಾಳೆ ಮಾಡೋಣ.
ಹ್ಞೂ ನಾಳಾಗಲ್ಲ, ಗುರುವಾರ ಇಲ್ಲ ಬುಧವಾರ ಹೋಗೋಣ, ಇಲ್ಲ ಶುಕ್ರವಾರ ಹೋಗೋಣ. ಮತ್ತು ನನ್ನ ಗೆಳತಿನೂ ಕರಿಬೇಕಲ್ಲ, ಆಕಿನ್ನೂ ಕರಿಬೇಕು.
ಏನಿಲ್ಲವ, ಹಣ್ಣು ಇಡಕ್ಕೆ ಹೋಗೋದು, ಅದಕ್ಕೆ ಯಾಕೆ ಆ ವಾರ ಈ ವಾರ ನೋಡ್ಬೇಕು, ನಾಳೆ ಹೋಗೋಣಂತ ನಡಿತೈತಿ.
ಇವ್ರಿಗೆ ಎಷ್ಟು ಆಸಕ್ತಿ ತಮ್ಮನ ಮದುವೆ ಒಳಗೆ. ಆತಪ್ಪ, ನಾಳೆ ಹೋಗಿ ಹಣ್ಣಿಟ್ಟು ಬರೋಣಂತ. ಏನಾಗಬೇಕಾಗೈತಿ ಹಣ್ಣಿಟ್ಟು ಇದು ಯಾರದ ನಮ್ಮ ಕಡೆ ಜೋಯ್ಸರ್ ಕರ್ಕೊಂಡು ಹೋಗೋಣ ಏನು ಅವ್ರ ಕಡೆದಾರ ಕರ್ಕೊಂಡು ಹೋಗೋಣ? ಇದು ಅವ್ರ ಕಡೆದಾರ ಬರ್ತಾರ.
ನಮ್ಮ ಕಡೆದವ್ರನ್ನೇ ಕರ್ಕೊಂಡು ಹೋಗೋಣ. ಮದುವೆ ಎಂದ ಏನು ಎತ್ತ ಅಂತೇಳಿ ಅಲ್ಲೇ ಜಾತಕ ನೋಡಿ ಏನು ಅನ್ನೋದು ಹೇಳಿ ಇಂಥ ದಿನ ಚಲೋ ಐತಂತೆ ಮುಹೂರ್ತ ಮಾಡಿಬಿಡ್ತಾರೆ.
ಆಯ್ತು.
ಹಂಗಾರ ನಾಳೆ ಬರ್ತೇವೆ ಅಂತೇಳಿ ಹೇಳ್ಬಿಡ್ಲ್ಯಾಪ? ಅವ ಹೇಳ್ಬಿಡ್ಲ್ಯಾ?
ಹ್ಞೂ ಹೇಳೋಗು, ನಾಳೆ ಬರ್ತೇವೆ ಅಂತೇಳಿ. ಒಂದಿಟ್ಟು ಮನೆ ಚಂದಾಗಿ ಇಟ್ಕೊ ಅಂತ ಹೇಳು. ಒಗಾ ತೆಗಿ ಕ್ಲೀನಾಗಿ ಮನಿ ಎಲ್ಲ ಒಂದಿಟ್ಟು ಚಂದ ಕಾಣುವಂಗ ಮಾಡ್ಕೊ ಅಂತ ಹೇಳು.
ಮನಿಗೆ ಏನಾಗೈತವ, ಚಲೋನೇ ಐತಂತಲ್ಲ. ಒಂದು ರಾತ್ರಿ ಒಳಗೆ ಏನಾರ ಕೆಡವಿ ಆರ್ ಸಿ ಸಿ ಕಟ್ಟಕಾಕತ್ತ? ಹಳ್ಳಿ ಮನಿ ಅಂದ್ರೆ ಮತ್ತೆ ಹಂಗೆ ಇರೋದು. ಕಟ್ಟಿ ಮನಿ ಚಲೋ ಅದಾವು, ಫೋಟೋದಾಗ ತೋರ್ಸ್ಯಾನ, ಮನಿ ಚಲೋನೇ ಐತಂತ. ಇರ್ಲಿ ತಗೋ, ಮನಿ ಎಲ್ಲ ನಾವು ಕೊಂಡ್ಕೊಳಕ್ ಹೊಂಟಿರೋದು, ಮಗಳನ್ನ ಮನಿಗೆ ತೊಗೊಂಬರಕ್ ಹೊಂಟಿರೋದು. ಆಕಿ ಚಂದಿದ್ರೆ ಸಾಕು, ಮುಗೀತು.
ಆತಪ್ಪ, ನೀವೆಲ್ಲ ತೀರ್ಮಾನ ತೊಗೊಂಡಿರಲ್ಲ, ಮತ್ತು ನನ್ನ ಮಾತೇನು ನಡೀತೈತಿ? ಅದನ್ನೇ ನಾಳೆ ಈಕಿನ್ನೂ ಕರಿತೇನೆ, ನನ್ನ ಸಾವಿತ್ರವನ್ನು ಆಕಿನ್ನೂ ಕರಿತೇನೆ ನಾನು, ಮತ್ತು ನಿಮ್ಮಪ್ಪ, ನೀವಿಬ್ಬರು, ಆಮೇಲೆ ಮತ್ತಾರು. ಹ್ಞೂ ಸಾಕಿಷ್ಟೇ, ಮನೆಯವ್ರ ಹೋಗಿ ಹಣ್ಣಿಟ್ಟು ಬಂದ್ರೆ ಆತು. ಎಲ್ಲರನ್ನೂ ಅವತ್ತೇ ಮದ್ವೆ ಎಂಗೇಜ್ಮೆಂಟಿಗೆ ಕರೆದ್ರ ಆತು.
ಅಲ್ಲ, ನನ್ನ ಕಡೆ ಬಳಗದ್ರನ್ನ ಯಾರನ್ನ ಕರೆಯೋದು ಬೇಡ.
ಅಂತ ಕೆಲಸ ಮಾಡ್ಗಿಡೀರಿ. ಇವ್ರ ಮನಿ ಏನು ನೋಡಾಕೇನು ಅರಮನಿ ಅಲ್ಲ. ಹಾಂ, ಅಂತ ಮನಿ ಒಳಗೆ ತೊಗೊಂಬರಾಕತ್ತೀವಿ ಅಂತ ಗೊತ್ತಾದ್ರೆ ನಕ್ ಬಿಡ್ತಾರ ಆಮೇಲೆ. ಬೇಕಾಗಿಲ್ಲ, ಅಲ್ಲೇನು ಯಾರು ಬಂದೇನು ನೋಡೋ ಅವಶ್ಯಕತೆ ಇಲ್ಲ. ಒಮ್ಮೆ ಮದ್ವೆಗೆ ನೋಡ್ಲಿ ಎಲ್ಲಾರು ಹುಡುಗಿನ. ಅವ್ರ ಮನಿನ ಮಾತ್ರ ಯಾರಿಗೂ ತೋರ್ಸೋ ಅವಶ್ಯಕತೆ ಇಲ್ಲ.
ಸರಿ ಸರಿ ಆಯ್ತು ತಗೋ, ಬೇಡ ಅಂದ್ಮೇಲೆ ಮತ್ತೇನು ಕರಿಯಲ್ಲ. ಅಲ್ಲ, ನಮ್ಮ ಅಕ್ಕನೊಬ್ಬಕಿನ ಕರಿತಿದ್ದೆ.
ನಿಮ್ಮ ಅಕ್ಕನ ಕರೆಯೋದು ಒಂದೇ ಏನು, ಹಾಂ ಪೇಪರ್ನೇ ನ್ಯೂಸ್ ಕೊಡೋದು ಒಂದೇ. ನಿಮ್ಮ ಅಕ್ಕನ ಸಾಕು ನನ್ನ ಮರ್ಯಾದೆ ತೆಗ್ಯಾಕ ಎಲ್ಲಾರ ಮುಂದೆ ಹೋಗಿ ಹೇಳಿ. ಬೇಡ ಬೇಡ, ಯಾರನ್ನೂ ಕರೆಯೋ ಅವಶ್ಯಕತೆ ಇಲ್ಲ.
ಆಯ್ತು ಬಿಡ ಮರೆ, ಹೋಲತ್ತ ಹೋಗಪ್ಪ, ನೀ ಹೇಳೋಗ್, ನಾಳೆ ಬರ್ತೇವೆ ಅಂತ ಹೇಳೋಗ್.
ಸರಿ.
ಅವ್ರು ಅವ್ರ ಕಡೆ ಬೇಕಾದಾರನ್ನ ಬೇಕಾದಾರನ್ನ ಕರ್ಕೋವಲ್ರಾಕ್ ಏನು, ನಾವು ಮಾತ್ರ ಇಷ್ಟೇ ಮಂದಿ ಹೋಗೋದು.